ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ನಾಗರ ಪಂಚಮಿಗೆ ಸ್ಪೆಷಲ್ ಆಗಿ ಮಾಡುವ, ಈ ತುಳುವರು ಮಾಡುವ, ತುಳುನಾಡಿನ ಎಲ್ಲರೂ ಮಾಡ್ತಾರೆ ಇದನ್ನು, ಅರಶಿನ ಎಲೆಯ ಸಿಹಿ ಕಡುಬು ಮಾಡ್ತೇವೆ. ಹೇಗೆ ಮಾಡುವುದಂತ ನೋಡುವ. ಇದು ನಾವು ನಾಗರ ಪಂಚಮಿಗೆ ಹಾಲು ಎರೆದ ಎಲ್ಲರೂ ಪ್ರತಿಯೊಬ್ಬರಿಗೂ ಒಂದು ಕುಟುಂಬದ ನಾಗಬನ ಅಂತ ಇರ್ತದೆ ತುಳುನಾಡಿನಲ್ಲಿ, ಮೂಲ ನಾಗಬನ. ಅದಕ್ಕೆ ಎಲ್ಲರೂ ಹೋಗಿ ತನು ಎರೆದು ಬರ್ತಾರೆ. ಬಂದ ಮೇಲೆ ಸಂಜೆ ಹೊತ್ತಿಗೆ ಈ ಥರ ನಾವು ಅರಶಿನ ಎಲೆಯ ಕಡುಬು ಮಾಡ್ತೇವೆ. ಹೆಚ್ಚಿನವರು ಎಲ್ಲರೂ ಸಹ ಮಾಡ್ತಾರೆ. ಈಗ ನಾನು ಅದಕ್ಕೆ ಒಂದು 2-3 ಲೋಟ ಬಿಳಿ ಅಕ್ಕಿ ತಗೊಂಡಿದ್ದೇನೆ. ಅದನ್ನು ಒಳ್ಳೆ ರೀತಿಯಲ್ಲಿ ತೊಳೆದು ಇಡ್ತೇನೆ. ಇದು ಒಂದು 7-8 ಗಂಟೆ ಮುಂಚೆನೇ ನೆನೆ ಹಾಕಬೇಕು, ಆಯಿತಾ? ಆಮೇಲೆ ಇದನ್ನು ಒಳ್ಳೆ ರೀತಿಯಲ್ಲಿ ತೊಳೆಯುವ ಅಕ್ಕಿಯನ್ನು. ಇದಕ್ಕೆ ನಾವು ನಮ್ಮ ಭಾಷೆಯಲ್ಲಿ ಮಂಜಲ್ದ ಇರತ್ತ ಗಟ್ಟಿ ಅಂತ ಹೇಳ್ತೇವೆ. ಇದು ಈಗ ಅದನ್ನು ತೊಳೆದಾಯಿತು. ಈಗ ಮಿಕ್ಸಿ ಜಾರಲ್ಲಿ ನೈಸಾಗಿ ಗ್ರೈಂಡ್ ಮಾಡುವ, ಆಯಿತಾ? ಇದಕ್ಕೆ ಜಾಸ್ತಿ ನೀರು ಹಾಕಿದರೆ ಅದು ಬಿಡಿಸಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕೆ ಸ್ವಲ್ಪನೇ ನೀರು ಹಾಕಿ ಕಡೆಯುವ. ಆದರೆ ನಾನು ಸ್ವಲ್ಪನೇ ನೀರು ಹಾಕಿದ್ದು, ಆಮೇಲೆ ಅದು ಗಟ್ಟಿ ಆಯ್ತಂತ ಸ್ವಲ್ಪ ಜಾಸ್ತಿ ಸ್ವಲ್ಪ ನೀರು ಹಾಕಿದೆ ಇನ್ನೊಮ್ಮೆ, ಅದು ತೆಳುವಾಯಿತು. ಅದಕ್ಕೆ ಎಂತ ಮಾಡಿದೆ, ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡ್ತೇನೆ. ಯಾಕೆ ಗೊತ್ತುಂಟು, ಅದು ಬಿಡಿಸಲಿಕ್ಕೆ ಬರುವುದಿಲ್ಲ, ಅದಕ್ಕೆ ಮಾಡೋದು ಈ ಥರ. ಇಲ್ಲದ್ರೆ ಗಟ್ಟಿ ಕಡೆದ್ರೆ ಉಂಟಲ್ಲ, ಈ ಥರ ಮಾಡಬೇಕಂತ ಇಲ್ಲ, ಹಾಗೆಯೇ ಬಿಡಿಸ್ಬೋದು ಎಲೆಗೆ ಹಾಕಿ. ಇದು ಬಿಡಿಸಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ನೀರಾಯ್ತಲ್ಲ, ಅದಕ್ಕೆ ಸ್ವಲ್ಪ ಬಿಸಿ ಮಾಡ್ತಾ ಇದ್ದೇನೆ ಗಟ್ಟಿ ಆಗಲಿಕ್ಕೆ, ಆಯಿತಾ? ಇದನ್ನು ಸ್ವಲ್ಪ ತಣ್ಣಗೆ ಆದಮೇಲೆ ಮತ್ತು ಎಲೆಗೆ ಅರಶಿನ ಎಲೆಗೆ ಹಾಕಿ ಬಿಡಿಸುವ. ಜಾಸ್ತಿ ಗಟ್ಟಿ ಇದಕ್ಕೇನು ಹೂರಣ ಮಾಡಲಿಕ್ಕೆ ಒಂದು ಇಡೀ ತೆಂಗಿನಕಾಯಿ ಮತ್ತು 2 ಅಚ್ಚು ಬೆಲ್ಲ ಸ್ವಲ್ಪ ಪುಡಿ ಮಾಡಿ ಏಲಕ್ಕಿ ತಗೊಂಡಿದ್ದೇನೆ. ಎಲ್ಲವನ್ನು ಒಟ್ಟಿಗೆ ಮಿಕ್ಸ್ ಮಾಡುವ, ಆಯಿತಾ? ಯಾರಿಗೆ ಎಲ್ಲ ಈ ಅರಶಿನ ಎಲೆಯ ಕಡುಬು ಇಷ್ಟ ಅಲ್ಲ, ನನಗೊಂದು ಕಮೆಂಟ್ ಮಾಡಿ, ಆಯಿತಾ? ಈಗ ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಮಾಡುವ. ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದ್ದೇನೆ. ಒಂದು ವೇಳೆ ನಿಮಗೆ ಅರಶಿನ ಎಲೆ ಸಿಗದಿದ್ದರೆ 1-2 ಎಲೆ ಇದ್ದರೆ ಸಹ ಸಾಕಾಗ್ತದೆ. ಆದರೆ ಅದರ ಪರಿಮಳ ಉಂಟಲ್ಲ, ಅದು ತುಂಬ ಎಲ್ಲ ಎಲೆಗೆ ಬರ್ತದೆ. ಎಲೆಗೆ ಉಳಿದದನ್ನು ಬಾಳೆ ಎಲೆಯಲ್ಲಿ ಇದೇ ರೀತಿ ಮಾಡಿ ಇಡ್ಬೋದು. ನಾವು ಉಂಟಲ್ಲ, ನಮ್ಮ ಮನೆಯಲ್ಲಿ 1-2 ಗಿಡ ಇತ್ತು, ಅದರಲ್ಲಿಯೇ ತಗೊಂಡಿದ್ದೇನೆ ಎಲೆ, ಅಂಗಡಿಯಿಂದ ತಂದದಲ್ಲ. ಇದು ಸ್ವಲ್ಪ ಸಣ್ಣದಿದೆ ಎಲೆ, ದೊಡ್ಡ ದೊಡ್ಡ ಎಲೆ ಇದ್ದರೆ ಒಳ್ಳೆಯದು. ಈಗ ಅದನ್ನು ಕಡೆದಿಟ್ಟ ಹಿಟ್ಟುಂಟಲ್ಲ, ಅದನ್ನು ಇದೇ ಥರ ಮಾಡಿ, ಆಯಿತಾ? ಎಲೆಯ ಮೇಲೆ ಹಾಕಿ ಈ ಥರ ಬಿಡಿಸಬೇಕು. ಇದು ಕಡೆದದ್ದು ಸ್ವಲ್ಪ ನೈಸ್ ಆಗಲಿಲ್ಲ, ಇನ್ನೂ ಸಹ ನೈಸ್ ಆಗಬೇಕಿತ್ತು.
ಇದೇ ಥರ ಬಿಡಿಸಿ ಆಮೇಲೆ ಹೂರಣ ಉಂಟಲ್ಲ, ಅದರ ಮೇಲೆ ಹಾಕಬೇಕು. ನೋಡಿ, ಈ ಥರ ಎಲ್ಲ ಎಲೆಗೆ ಇದೇ ಥರ ಮಾಡಬೇಕು. ಪ್ರತಿ ವರ್ಷ ನಾಗರ ಪಂಚಮಿಗೆ ನಮ್ಮ ಊರಿನಲ್ಲಿ ಎಲ್ಲರೂ ಸಹ ಮಾಡ್ತಾರೆ. ಇದು ತುಳುನಾಡಿನ ಸ್ಪೆಷಲ್ ನಾಗರ ಪಂಚಮಿ ಹಬ್ಬ, ವರ್ಷದ ಮೊದಲ ಹಬ್ಬ ಇದು. ಎಲ್ಲರೂ ಆಚರಿಸುವ ಹಬ್ಬ, ನಮ್ಮ ತುಳುನಾಡಿನ ಸ್ಪೆಷಲ್ ಹಬ್ಬ ಇದು. ನೋಡಿ, ಅದೇ ಥರ ಹೂರಣವನ್ನು ಹಾಕಬೇಕು ಮೇಲೆ, ಇದೇ ಥರ. ಒಂದು ವೇಳೆ ಎಲೆ ಇಲ್ಲದಿದ್ದರೆ ಒಂದು ಎರಡು ಎಲೆ ಇದ್ದರೆ ಸಾಕು, ಉಳಿದದನ್ನು ಬಾಳೆ ಎಲೆಯಲ್ಲಿ ಇದೇ ಥರ ಬಿಡಿಸಿ ಮಾಡ್ಬೋದು, ಇದು ಕಡುಬು ಮಾಡ್ಬೋದು. ಇದು ಒಂದು ಬೇಯಲಿಕ್ಕೆ ಅರ್ಧ ಗಂಟೆ ಬೇಕು. ನಾವು ನಾಗರ ಪಂಚಮಿ ದಿವಸ ಸಂಜೆ ಮಾಡುವುದು ಇದನ್ನು. ನಮ್ಮ ಮೂಲ ನಾಗಬನಕ್ಕೆ ಹೋಗಿ ಬಂದ ನಂತರ ಸಂಜೆ ಹೊತ್ತು ಮಾಡ್ತೇವೆ ನಾವು. ಆಮೇಲೆ ಸ್ವಲ್ಪ ಹೂರಣವನ್ನು ಹಾಕುವ ಇದಕ್ಕೆ. ಇದೇ ಥರ ಎಲ್ಲವನ್ನು ಅದೇ ಥರ ಮಾಡಿ. ಮತ್ತು ಒಂದೆರಡು ಬಾಳೆ ಎಲೆಯಲ್ಲಿ ಸಹ ಇದೇ ಥರ ಮಾಡಿದ್ದೇನೆ ನಾನು. ಇದು ಬೇಯುವಾಗ ಒಳ್ಳೆ ಪರಿಮಳ ಬರ್ತದೆ. ಆಮೇಲೆ ಇಡ್ಲಿ ಬೇಯಿಸುವ ಪಾತ್ರೆ ಉಂಟಲ್ಲ, ಅದಕ್ಕೆ ಒಂದು 2 ಚೊಂಬು ನೀರು ಹಾಕಿದ್ದೇನೆ. ನೀರು ಹಾಕಿ ಅದನ್ನು ಇದೇ ಥರ ಬೇಯಿಸಲಿಕ್ಕೆ ಇಡಿ ಆಯಿತಾ. ನೋಡಿ ಅಂತೆ, ಇದೇ ಥರ ಇಡಿ, ಒಂದು ಅರ್ಧ ಗಂಟೆ ಬೆಂದರೆ ಸಾಕು. ಯಾರಿಗೆಲ್ಲ ನನ್ನ ಈ ವಿಡಿಯೋ ಇಷ್ಟ ಆಯಿತು ನೋಡಿ, ನನಗೊಂದು ಲೈಕ್ ಕೊಡಿ ಆಯಿತಾ. ಮತ್ತು ಹೊಸ ಹೊಸ ವಿಡಿಯೋ ಮಾಡ್ತಾ ಇರ್ತೇವೆ ನಾವು. ನಮ್ಮ ಚಾನಲನ್ನು ನೋಡುವುದನ್ನು ಮರೆಯಬೇಡಿ. ಈಗ ಬೇಯಲಿಕ್ಕೆ ಇಟ್ಟಿದ್ದೇನೆ, ಈಗ ಬೆಂದಾಯಿತು ನೋಡಿ. ಅದಕ್ಕೆ ಒಂದು ಬಾಳೆ ಎಲೆ ನೋಡಿ, ಇದೇ ಥರ ಉಳಿದದನ್ನು ಬಾಳೆ ಎಲೆಯಲ್ಲಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಬೆಂದಾಯಿತು. ನಾಗರ ಪಂಚಮಿ ಸ್ಪೆಷಲ್ ಅರಶಿನ ಎಲೆಯ ಕಡುಬು ಸಿದ್ಧವಾಗಿದೆ. ಪ್ಲೀಸ್ ಫಸ್ಟ್ ಟೈಮ್ ಚಾನೆಲ್ ನೋಡುವವರು ನನಗೊಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಒಳ್ಳೆ ರೀತಿಯಲ್ಲಿ ಬೆಂದಿದೆ ಈಗ. ಬಾಯ್.